ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸ್ಕಂದ ಕ್ರಿಯೇಟರ್ಸ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಸ್ಪೆಷಲ್ ಮತ್ತು ಈಸಿ ರೆಸಿಪಿನ ಹಾಗೂ ಹೆಲ್ತಿ ರೆಸಿಪಿನ ಹೇಳೋಕ್ಕೆ ಅಂತ ಬಂದಿದ್ದೀನಿ. ಅದೇ ದಂಟಿನ ಸೊಪ್ಪಿನ ಪಲ್ಯ. ಈ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ಪ್ಲೀಸ್ ಹೊಸಬ್ರು ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋನ ಕೊನೆವರೆಗೂ ಕೂಡ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಏಕೆಂದರೆ ಇದರಲ್ಲಿ ಕೆಲವೊಂದು ಹೆಲ್ತಿ ಟಿಪ್ಸು ಕೂಡ ನಾನು ಹೇಳ್ತಾ ಬರ್ತೀನಿ. ಅದರಿಂದ ಎಲ್ಲೂ ಕೂಡ ವಿಡಿಯೋನ ಮಧ್ಯದಲ್ಲಿ ಸ್ಟಾಪ್ ಮಾಡಬೇಡಿ, ಪ್ಲೀಸ್ ಕೊನೆವರೆಗೆ ನೋಡಿ. ದಂಟಿನ ಸೊಪ್ಪಿನ ಪಲ್ಯ ಮಾಡೋಕ್ಕೆ ಹೆಚ್ಚು ಏನು ಪದಾರ್ಥಗಳು ಬೇಕಿಲ್ಲ. ಮನೇಲಿರೋಂಥ ಕಡಿಮೆ ಐಟಮ್ಸ್ನ ಯೂಸ್ ಮಾಡಿ ದಂಟಿನ ಸೊಪ್ಪಿನ ಪಲ್ಯನ ತುಂಬ ರುಚಿಯಾಗಿ ಮಾಡ್ಬೋದು. ಈ ಸೊಪ್ಪಿನ ಪಲ್ಯ ಮಾಡೋಕ್ಕೆ ಏನೇನು ಬೇಕು ಅಂತ ಇವಾಗ ನೋಡೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ದಂಟಿನ ಸೊಪ್ಪು ತಗೊಳ್ಳೋಣ. ದಂಟಿನ ಸೊಪ್ಪು ಅಂದರೆ ನೋಡಿ, ಈ ರೀತಿ ಕಡ್ಡಿ ಉದ್ದಾಗಿರುತ್ತೆ, ಎಲೆಗಳು ಲೀವ್ಸ್ ಅಗ್ಲಾಗಿರುತ್ತೆ. ಇದು ದಂಟಿನ ಸೊಪ್ಪು. ಇದನ್ನು ಮಾರ್ಕೆಟ್ಗಳಲ್ಲಿ ನೋಡ್ಬೋದು, ಹಳ್ಳಿಗಳಲ್ಲಿ ನಾವು ಹೊಲ ಗದ್ದೆಗಳಲ್ಲಿ ಬೆಳೆದಿರುತ್ತೆ. ಮನೆ ಹತ್ರನೂ ಕೂಡ ದಂಟಿನ ಸೊಪ್ಪು ಬೆಳೆಸಿ ತೊಗೊಬರ್ಬೋದು. ಇನ್ನು ನೋಡಿ, ನಾನು ಇದು ನಾಟಿ ದಂಟಿನ ಸೊಪ್ಪು, ಯಾಕಂದರೆ ನಾವು ಮನೆಯಲ್ಲೇ ಬೆಳೆದಿರೋಂಥ ಈ ದಂಟಿನ ಸೊಪ್ಪು ತುಂಬ ರುಚಿಯಾಗಿರುತ್ತೆ. ಇದರಲ್ಲಿ ಪಲ್ಯ, ತರಕಾರಿ ಸಾಂಬಾರು, ಮರ್ಸೊಪ್ಪು ಸಾಂಬಾರು ಮಾಡೋರಂತೂ ತುಂಬ ಅದ್ಭುತ ರುಚಿಯಾಗಿರುತ್ತೆ. ಜೊತೆಗೆ ಹೆಚ್ಚಿನ ಔಷಧಿ ಗುಣವನ್ನು ಹೊಂದಿದೆ. ನೋಡಿ, ಮೂಲವ್ಯಾಧಿ ಅಥವಾ ಉರಿ ಮೂತ್ರ ಈ ಥರ ಸಮಸ್ಯೆ ಇರೋರು ಏನು ಮಾಡಿ ಅಂದರೆ ಈ ದಂಟಿನ ಸೊಪ್ಪಿನ ಕಷಾಯ ರಸವನ್ನು ಮಾಡಿಕೊಂಡು ಕುಡಿತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಇದ್ರ ಗುಣ ಎಂಥದ್ದು ಅಂತ. ನೋಡಿ, ನಾನಿಲ್ಲಿ ಈ ಸೊಪ್ಪಿನ ಪಲ್ಯ ಮಾಡೋಕ್ಕೆ ಸಣ್ಣದಾಗಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡು ಜೊತೆಗೆ ಇಷ್ಟು ಐಟಮ್ ತಗೋತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಒಂದು ದಪ್ಪು ಈರುಳ್ಳಿ ಮತ್ತು ಒಂದು ಚಿಕ್ಕ ಈರುಳ್ಳಿ ತಗೊಂಡಿದ್ದೀನಿ. ಸೊಪ್ಪು ಜಾಸ್ತಿ ಇದ್ದರೆ ನೀವು ಜಾಸ್ತಿ ಈರುಳ್ಳಿ ಹಾಕೋಬೋದು. ಇದನ್ನು ಚಿಕ್ಕದಾಗಿ ಮತ್ತೆ ಕಟ್ ಮಾಡ್ಕೊಳ್ಳೋಣ. ಮತ್ತು 2 ಟೊಮೊಟೊ ತೊಗೊಂಡಿದ್ದೀನಿ, ಹುಳಿ ಟೊಮೊಟೊ ಇದು. ನೆಕ್ಸ್ಟ್ ಇಲ್ಲಿ ಬೆಳ್ಳುಳ್ಳಿ ಒಂದು ಅಥವಾ ಒಂದು 7-8 ಎಸಳು ಬೆಳ್ಳುಳ್ಳಿ ತಗೊಳ್ಳಿ. ಇಲ್ಲಿ ಕರಿಬೇವು ಸೊಪ್ಪು ಸ್ವಲ್ಪ ಒಂದು 5-6 ಎಸಳು ಕರಿಬೇವು ಸೊಪ್ಪು. ಇದು 1 ಸ್ಪೂನು ಅಥವಾ 1.5 ಸ್ಪೂನಷ್ಟು ಸಾಂಬಾರು ಪೌಡ್ರು ತೊಗೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರೋ ಐಟಮು. ಎಣ್ಣೆ ಮತ್ತು ಸಾಲ್ಟು ಅಷ್ಟಿದ್ರೆ ಸಾಕು. ನೋಡಿ, ಸೊಪ್ಪು ಬಹು ಬೇಗ ಬೇಯುವಂಥ ಐಟಮು. ಅದರಿಂದ ನಮಗೆ ಇದನ್ನು ಮಾಡೋಕ್ಕೆ ಸೊಪ್ಪಿನ ಪಲ್ಯನ 5 ನಿಮಿಷ ಸಾಕು ಅಂತ ಹೇಳ್ತೀನಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಒಂದು 5-10 ನಿಮಿಷದಲ್ಲಿ ನಾವು ಪಲ್ಯ ಮಾಡ್ಕೋಬೋದು. ನೋಡಿ, ಟೊಮೊಟೊ ಎಲ್ಲ ಕಟ್ ಮಾಡಿಕೊಂಡೆ. ಈ ಬೆಳ್ಳುಳ್ಳಿನ ಸ್ವಲ್ಪ ಹೀಗೆ ದಪ್ಪ ದಪ್ಪವಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ. ಈರುಳ್ಳಿನೂ ಕೂಡ ನಾವು ಮೊಟ್ಟೆಗೆ ಅಥವಾ ಎಗ್ ರೈಸ್ಗೆ ಈರುಳ್ಳಿ ಕುಯ್ತೀವಲ್ಲ, ಆ ರೀತಿ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಕರಿ ಲೀವ್ಸು ಮತ್ತು ನಿಮಗೆ ತೋರಿಸ್ದಂಗೆ ಸಾಂಬಾರು ಪೌಡ್ರು ಅಂದರೆ ಬೇಳೆ ಸಾಂಬಾರು ಪೌಡ್ರು ಇಟ್ಕೊಂಡಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಪೌಡ್ರು ಇದ್ರೂ ಹಾಕೋಬೋದು. ನೆಕ್ಸ್ಟು ನಾನಿಲ್ಲಿ ಒಂದು ಬಾಣಲಿ ಮಡಗಿ ಬಾಣಲಿಗೆ 1-2 ಸ್ಪೂನ್ ಅಷ್ಟು ಆಗುವಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಇಲ್ಲಿ ಒಂದೊಂದಾಗಿ ಇಲ್ಲಿ ಹಚ್ಚಿಟ್ಕೊಂಡಿರೋಂಥ ಐಟಮ್ಗಳನ್ನ ಹಾಕ್ಕೊಳ್ತಾ ಬರೋಣ. ಇಲ್ಲಿ ಫಸ್ಟಿಗೆ ನಾನು ಕರಿಬೇವು ಸೊಪ್ಪು ಹಾಕೋತಾ ಇದ್ದೀನಿ. ಗ್ಯಾಸ್ನ ಮ್ಯೂಟಲ್ಲಿ ಇಟ್ಕೊಂಡು ಅಡುಗೆ ಮಾಡಬೇಕು, ಯಾಕಂದರೆ ಸಿಡಿಯುತ್ತೆ ಎಣ್ಣೆ ಜೊತೆಗೆ ಇದೆಲ್ಲ ಸೀದೋಗುತ್ತೆ. ಅದರಿಂದ ನೆಕ್ಸ್ಟು ನಾನು ಇಲ್ಲಿ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಕರಿಬೇವು ಸೊಪ್ಪಾದಮೇಲೆ ಬೆಳ್ಳುಳ್ಳಿನ ಹಾಕಿ ಒಂದೆರಡು ಮೂರು ಸೆಕೆಂಡು ಹಾಗೆ ಹುರಿದ್ಬಿಟ್ಟು ಮತ್ತೆ ಈ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಕೂಡ ಹುರ್ಕೋಬೇಕು. ಎಷ್ಟು ಬೇಗ ಅಂದರೆ ಅಷ್ಟು ಬೇಗ ಪಲ್ಯ ಆಗೋಗುತ್ತೆ ಚಕಾಚಕ್ ಅಂತ. ಮತ್ತು ಇದನ್ನು ದೋಸೆ, ರೊಟ್ಟಿ, ಚಪಾತಿ ಯಾವುದ್ರ ಜೊತೆಗೆ ಬೇಕಾದರೂ ತಿನ್ಬೋದು. ಅನ್ನದ ಜೊತೆಗೂ ಕೂಡ ಸೈಡ್ ಡಿಶ್ ಆಗಿ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಸಖತ್ ರುಚಿಯಾಗಿರುತ್ತೆ. ಇದಕ್ಕೆ ಕೆಲವರು ಸ್ವಲ್ಪ ಹುಣಸೆಹಣ್ಣು ಹುಳಿನೂ ಕೂಡ ಹಾಕ್ತಾರೆ. ಆದರೆ ನಾನಿಲ್ಲಿ ಟೊಮೊಟೊನ, ಹುಳಿ ಟೊಮೊಟೊನೇ ಜಾಸ್ತಿ ಯೂಸ್ ಮಾಡಿದ್ದೀನಿ, ಅದಕ್ಕೆ ಹುಣಸೆಹಣ್ಣು ಹಾಕ್ತಿಲ್ಲ. ಈರುಳ್ಳಿಗೆ ಸ್ವಲ್ಪ ಸಾಲ್ಟ್ ಹಾಕೋತಿದ್ದೀನಿ, ಯಾಕಂದರೆ ಈರುಳ್ಳಿ ಬೇಗ ಬೇಯುತ್ತೆ ಅದರಿಂದ. ನೋಡಿ ಈಗ ಬ್ರೌನ್ ಕಲರ್ ಬರುತ್ತಾ ಇದೆ ಈರುಳ್ಳಿ. ನೆಕ್ಸ್ಟು ನಾವು ಇಲ್ಲಿಗೆ ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊನು ಕೂಡ ಸ್ಮ್ಯಾಶ್ ಆಗೋ ರೀತಿ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ಅದರಲ್ಲಿರೋಂಥ ಹುಳಿ ರಸ ಎಲ್ಲ ಇಳಿದು ಸೊಪ್ಪಿನ ಜೊತೆ ಬೆಂದು ಸೂಪರಾಗಿ ಗ್ರೇವಿ ಆಗುತ್ತೆ. ಅದರಿಂದ ಟೊಮೊಟೊನ ಹಸಿ ಹಸಿಯಾಗಿ ಹಾಕ್ಕೊಂಡು ತಿನ್ನಬೇಡಿ, ಅದನ್ನು ಮ್ಯಾಶ್ ಆಗೋ ಥರ ಚೆನ್ನಾಗಿ ಟೊಮೊಟೊನು ಕೂಡ ಫ್ರೈ ಮಾಡಿಕೊಂಡ್ರೆ ಎಣ್ಣೆಲಿ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾನಿಲ್ಲಿ ಇದಕ್ಕೆ ಸಾಂಬಾರು ಪೌಡ್ರ್ ಏನಿತ್ತು ಅದನ್ನು ಹಾಕೋತಾ ಇದ್ದೀನಿ. ಸಾಂಬಾರು ಪೌಡ್ರನ್ನು ಕೂಡ ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೆ ಸ್ವಲ್ಪ ಹುರ್ಕೊಂಡ್ರಾಯಿತು. ನೆಕ್ಸ್ಟು ನಾವಿಲ್ಲಿ ಅದನ್ನು ಒಂದೆರಡು ನಿಮಿಷ ಸಾಂಬಾರು ಪೌಡ್ರನ್ನ ಹುರ್ಕೊಂಡ್ಮೇಲೆ ಇದಕ್ಕೆ ಖಾರ ಎಲ್ಲ ಎಕ್ಸ್ಟ್ರಾ ಬೇಕು ಅನ್ನೋರು ಬೇಕಿದ್ದರೆ ಗ್ರೀನ್ ಚಿಲ್ಲಿ ಅಂದರೆ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಪೆಪ್ಪರ್ ಪೌಡ್ರನ್ನು ಕೂಡ ಹಾಕೋಬೋದು. ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ನಾನು ಕಟ್ ಮಾಡಿ ಇಟ್ಟಿರೋಂಥ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ ಹೀಗೆ ಸಣ್ಣ ಸಣ್ಣವಾಗಿ ಕಟ್ ಮಾಡ್ಕೋಬೇಕು, ಯಾಕಂದರೆ ಇದರ ದಿಂಡು ಬರುವಂಥ ದಿಂಡು ಸ್ವಲ್ಪ ಗಟ್ಟಿ ಇರುತ್ತೆ. ಚಿಕ್ಕದಾಗಿ ಕಟ್ ಮಾಡಿಕೊಂಡಾಗ ತುಂಬ ಚೆನ್ನಾಗಿ ಬೇಯುತ್ತೆ, ತುಂಬ ರುಚಿಯಾಗಿರುತ್ತೆ. ನೋಡಿ ಈ ಸೊಪ್ಪನ್ನು ನೋಡುವಾಗ ಇಷ್ಟೊಂದು ಕಾಣಿಸುತ್ತೆ, ಇದು ಬೆಂದಾದಮೇಲೆ ಸ್ವಲ್ಪನೇ ಆಗುತ್ತೆ. ಅದರಿಂದ ಜಾಸ್ತಿ ಸೊಪ್ಪು ತಗೊಂಡ್ರೆ ಜಾಸ್ತಿ ಗ್ರೇವಿನ ತಿನ್ಬೋದು, ಸೂಪರಾಗಿರುತ್ತೆ. ನೋಡಿ ಈ ಸೊಪ್ಪನ್ನ ಈ ರೀತಿ ಫ್ರೈ ಮಾಡ್ಕೋತಾ ಬನ್ನಿ. ಒಂದೆರಡು ನಿಮಿಷ ಈ ರೀತಿ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಸೊಪ್ಪಿನಲ್ಲೇ ನೀರಿನ ಅಂಶ ಜಾಸ್ತಿ ಇರುತ್ತೆ, ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ. ಸೊಪ್ಪನ್ನ ತೊಳೆದು ಹಾಕಿದ್ದಷ್ಟೇ, ಸೋರಿಸಿ ಕೂಡ ಹಾಕಿರೋದು, ನೀರು ಸ್ವಲ್ಪನೂ ಹಾಕಿರಲಿಲ್ಲ. ಇದು ಬೇಯುವಾಗ ಮತ್ತೆ ಈ ಥರ ನೀರು ನೀರಾಯಿತು. ನೋಡಿ ಇದಕ್ಕೆ ಸ್ವಲ್ಪ ನಾನೇನು ಮಾಡ್ತಾಯಿದ್ದೀನಿ, ಸ್ವಲ್ಪ ಎಕ್ಸ್ಟ್ರಾ ನೀರು ಸೇರಿಸ್ಕೊತಾ ಇದ್ದೀನಿ. ಯಾಕೆಂದರೆ ಇದು ದಿಂಡೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಬೆಂದಾಗ ಅದ್ರ ಸೊಪ್ಪಿನ ರುಚಿ ಎಲ್ಲ ಇಳಿದು ಚೆನ್ನಾಗಿ ಬೇಯುತ್ತಲ್ಲ, ಆ ರಸ ಇರುತ್ತಲ್ಲ, ಅದು ಸೂಪರಾಗಿರುತ್ತೆ. ಈ ರೀತಿ ಬೇಯಿಸ್ಕೊಳ್ಳಿ, ಚೂರೇ ಚೂರು ನೀರು ಹಾಕ್ಕೊಳ್ಳಿ.
ನೆಕ್ಸ್ಟ್ ಇದಕ್ಕೆ ಫೈನಲಾಗಿ ಸ್ವಲ್ಪ ಉಪ್ಪು ಅಂದರೆ ಸಾಲ್ಟ್ ಹಾಕ್ಕೊಳ್ಳಿ. ಮೊದಲೇ ನಾವು ಈರುಳ್ಳಿಗೆ ಸಾಲ್ಟ್ ಹಾಕಿದ್ದು ಈರುಳ್ಳಿ ಹುರಿಯುವಾಗ, ಈಗ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ ಸಾಕು. ಯಾಕಂದರೆ ಉಪ್ಪನ್ನು ಜಾಸ್ತಿ ಹಾಕಬೇಡಿ ಸೊಪ್ಪಿಗೆ, ಸೊಪ್ಪಿನಲ್ಲೇ ಉಪ್ಪಿನಂಶ ತುಂಬ ಇರುತ್ತೆ, ಅದರಿಂದ ಸ್ವಲ್ಪನೇ ಹಾಕಬೇಕು ಯಾವಾಗಲೂ ಉಪ್ಪನ್ನು. ನೋಡಿ ಲಾಸ್ಟಲ್ಲಿ ನಾನೀಗ ಹಾಕ್ತಿರೋದು ಕಾಯಿ ತುರಿ, ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ನಾನಿವತ್ತು ದೋಸೆಗೆ ಅಂತ ಈ ಸೊಪ್ಪಿನ ಪಲ್ಯನ ಮಾಡ್ಕೋತಾ ಇದ್ದೆ. ಅದಕ್ಕೆ ಗ್ರೇವಿ ಥರ ಮಾಡಿಕೊಂಡು ತಿನ್ನೋಣ ಅಂತ. ಸೂಪರಾಗಿತ್ತು ಖಂಡಿತ. ರೊಟ್ಟಿಗೆ ಮಾಡ್ಕೊಳ್ಳಿ, ಇನ್ನೂ ಸೂಪರಾಗಿರುತ್ತೆ. ರೊಟ್ಟಿ ಜೊತೆಗೆ ತಿನ್ನಿ, ದೋಸೆ ಜೊತೆಗೆ, ಇಡ್ಲಿ ಜೊತೆಗೆ, ಯಾವುದ್ರ ಜೊತೆಗೆ ಬೇಕಾದರೂ ತಿನ್ಬೋದು. ಸಖತ್ ರುಚಿಯಾಗಿರುತ್ತೆ. ನೋಡಿ, ಇಷ್ಟೇ, ಇಷ್ಟು ಸ್ವಲ್ಪ ರಸ ಇರಬೇಕು. ಆ ಸೊಪ್ಪಿನ ರಸ ಟೇಸ್ಟ್ ಆಯ್ತಲ್ಲ, ಸೂಪರು. ಮತ್ತು ಇದನ್ನು ಅನ್ನದ ಜೊತೆಗಾದರೂ ತಿಂತಾಯಿದ್ರೆ ಅದನ್ನು ಸೂಪರಾಗಿರುತ್ತೆ. ನೋಡಿ, ದೋಸೆ ಮಾಡ್ಕೊಂಡಿದ್ದೆ ನಾನಾಗಲೇ, ಅದ್ರ ಜೊತೆಗೆ ಸೊಪ್ಪಿನ ಪಲ್ಯ ರೆಡಿ ಆಗೋಯ್ತು. ಅಷ್ಟೇ, ಸ್ವಲ್ಪ ರಸ ಇರಬೇಕು, ಫುಲ್ಲು ಡ್ರೈ ಮಾಡ್ಕೊಂಡು ತಿನ್ನಬೇಡಿ, ಚೆನ್ನಾಗಿರಲ್ಲ. ಸೊಪ್ಪಿನ ರಸ ಇರುತ್ತಲ್ಲ, ಆ ಟೇಸ್ಟು ಸೂಪರು, ತುಂಬ ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ಒಂದು 10 ನಿಮಿಷದಲ್ಲೇ ಆಗೋಗುತ್ತೆ. ಶುಗರ್ ಇರೋರಿಗೆ, BP ಇರೋರಿಗೆ ತುಂಬ ಒಳ್ಳೆಯದು ಈ ಸೊಪ್ಪಿನ ಪಲ್ಯ. ಅದರಲ್ಲೂ ದಂಟಿನ ಸೊಪ್ಪು ತಿಂತಾಯಿರಿ, ಮೂಲವ್ಯಾಧಿಗೆ, ಉರಿ ಮೂತ್ರಕ್ಕೆ ಮತ್ತು ಶುಗರು BPಗೆಲ್ಲ ತುಂಬ ಕಂಟ್ರೋಲ್ ಬರುತ್ತೆ. ಪ್ರತಿದಿನ ಇದನ್ನು ಕಷಾಯದ ರೀತಿ ರಸನ, ಸೊಪ್ಪಿನ ರಸನ ಕುಡಿತಾ ಬಂದರೆ ಉರಿ ಮೂತ್ರ ಮತ್ತು ಮೂಲವ್ಯಾಧಿ ವಾಸಿಯಾಗುತ್ತೆ ಅಂತ ವೈದ್ಯರೇ ಹೇಳಿದ್ದಾರೆ. ಆದ್ದರಿಂದ ತುಂಬ ಒಳ್ಳೆಯದು ದಂಟಿನ ಸೊಪ್ಪು. ಇದರಲ್ಲಿ ತುಂಬ ವೆರೈಟಿ ಮಾಡ್ಬೋದು. ನಾನಿವತ್ತು ಈ ಥರ ವೆರೈಟಿನ ಮಾಡಿ ತೋರಿಸಿದ್ದೀನಿ. ಇನ್ನೂ ಕೂಡ ಸೊಪ್ಪು ಸಿಕ್ಕುವಾಗ ಬೇರೆ ಬೇರೆ ವೆರೈಟಿ ಮಾಡಿ ತೋರಿಸ್ತೀನಿ ಖಂಡಿತ. ನೋಡಿ, ನಮ್ಮನೆ ಈ ರೀತಿ ಮಾಡ್ತೀವಿ, ನೀವು ಹೇಗೆ ಮಾಡ್ತೀರಾ ಈ ಸೊಪ್ಪಿನ ಪಲ್ಯನ ನಮಗೂ ಕಮೆಂಟ್ ಮಾಡಿ ತಿಳಿಸಿ. ನಾನು ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಖಂಡಿತ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.